Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಂಧ್ರ ಪ್ರದೇಶದ kurnoolನಲ್ಲಿ ಬಸ್ ದುರಂತ ಪ್ರಕರಣ. ಘೋರ ದುರಂತದಲ್ಲಿ ಇಪ್ಪತ್ತು ಪ್ರಯಾಣಿಕರು ಸಜೀವ ದಹನ ಆಗಿರೋದು. ಈವರೆಗೆ ಹತ್ತೊಂಬತ್ತು ಮೃತದೇಹಗಳನ್ನ ಹೊರಗೆ ತೆಗೆಯಲಾಗಿದೆ. ಕಾವೇರಿ ಖಾಸಗಿ ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದ ನಲವತ್ತೊಂದು ಪ್ರಯಾಣಿಕರು ಇಂದು ಮುಂಜಾನೆ ಮೂರು ಹತ್ತರ ಸುಮಾರಿಗೆ ಬೈಕ್ಗೆ ಖಾಸಗಿ ಬಸ್ ಡಿಕ್ಕಿ ಆಗಿದೆ. ಬೈಕಿಗೆ ಡಿಕ್ಕಿ ಹೊಡೆದ ಪರಿಣಾಮ ಇಂಧನ ಸೋರಿಕೆಯಾಗಿ ದುರಂತ ಸಂಭವಿಸಿದೆ. ಖಾಸಗಿ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಇಪ್ಪತ್ತೊಂದು ಜನರು ಸುರಕ್ಷಿತ, ಇನ್ನು ಇಪ್ಪತ್ತು ಮಂದಿ ಮೃತಪಟ್ಟಿದ್ದಾರೆ. ಈ ಪೈಕಿ ಹನ್ನೊಂದು ಮೃತದೇಹಗಳನ್ನ ಗುರುತು ಪತ್ತೆ ಹಚ್ಚಲಾಗಿದೆ. ಇವರೆಗೂ ಹತ್ತೊಂಬತ್ತು ಮೃತದೇಹಗಳನ್ನ ಹೊರಗೆ ತೆಗೆಯಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಮೃತದೇಹಗಳನ್ನ ಹೊರಗೆ ತೆಗೆಯೋದಕ್ಕೆ ಕಷ್ಟ ಆಗ್ತಾ ಇದೆ, ಯಾಕಂದ್ರೆ ಇಡೀ ಬಸ್ಸಿಗೆ ಬಸ್ಸೇ ಸುಟ್ಟು ಕರಕಲಾಗಿ ಹೋಗಿದೆ. ಇನ್ನೊಂದ್ ಕಡೆಯಲ್ಲಿ ಮೃತದೇಹವನ್ನ ಪತ್ತೆ ಹಚ್ಚುವಲ್ಲಿ ಕುಟುಂಬಸ್ಥರಿಗೂ ಕೂಡ ಕಷ್ಟ ಆಗ್ತಾ ಇದೆ, ಯಾಕಂದ್ರೆ ಮೃತದೇಹಗಳು ಗೊತ್ತಾಗ್ತಾನೆ ಇಲ್ಲ, ಸುಟ್ಟಿ ಸಂಪೂರ್ಣವಾಗಿ ಕರಕಲಾಗಿ ಹೋಗಿರೋದು. ನೀವು ದೃಶ್ಯ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಲ್ಲಿ ಬಸ್ಸು ಧಗ ಧಗನೆ ಹೊತ್ತು ಉರಿದಿದೆ ಅಂತ. ಡೋರ್ ಬೇರೆ ಲಾಕ್ ಆದಂತ ಹಿನ್ನೆಲೆಯಲ್ಲಿ ಹೊರಗಡೆ ಬರೋದಕ್ಕಾಗ್ಲೇ ಇಲ್ಲ. ಕೆಲವರು ಕೂಗಿ ಕಿರಿಚಿ ನರಳಾಡಿ ಅಲ್ಲೇ ಪ್ರಾಣ ಬಿಟ್ಬಿಟ್ಟಿದ್ದಾರೆ. ಕೆಲವರು ಹೇಗೋ ಜೀವ ಕೈಯಲ್ಲಿ ಹಿಡಿದು ಹೊರಗಡೆ ಬಂದು ಜೀವ ಉಳಿಸ್ಕೊಂಡಿದ್ದಾರೆ. ಈ ದುರಂತ ನಿಜವಾಗ್ಲೂ ಕೂಡ ಬೇಸರದ ಸಂಗತಿ. ಏನೂ ತಪ್ಪೇ ಮಾಡದಂತ ಅಮಾಯಕರು ಇಪ್ಪತ್ತು ಮಂದಿ ಬಲಿಯಾಗಿರೋದು. ಅವ್ರದ್ದು ಏನ್ ತಪ್ಪಿತ್ತು ಹೇಳಿ? ಈ ಬಸ್ಸನ್ನು ಆಯ್ಕೆ ಮಾಡ್ಕೊಂಡಿತ್ತಪ್ಪ. ಈ ಬಸ್ನಲ್ಲಿ ಮೇಂಟೆನೆನ್ಸೇ ಇರಲಿಲ್ಲ, ಇನ್ಶೂರೆನ್ಸ್ ಕೂಡ ಇರಲಿಲ್ಲ, ಈ ಬಸ್ನಲ್ಲಿ ನೀಟಾದಂಥ ಮೇಂಟೆನೆನ್ಸ್ ಇರಲಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಬಸ್ಗಳನ್ನ ಕಾಲ ಕಾಲಕ್ಕೆ ತಕ್ಕಂತೆ ಮೇಂಟೈನ್ ಮಾಡಬೇಕಾಗತ್ತೆ, ಸರ್ವಿಸಸ್ಗೆ ಬಿಡಬೇಕಾಗತ್ತೆ. ಬಟ್ ಈ ಬಸ್ನಲ್ಲಿ ಅಂಥದ್ದು ಯಾವುದು ಆಗಿರಲಿಲ್ಲ ಅನ್ನೋದನ್ನ ಡಾಕ್ಯುಮೆಂಟ್ಸ್ಗಳು ಹೇಳ್ತಾ ಇದೆ. ಸದ್ಯ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ, ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಬಸ್ನ ಅಂದ್ರೆ ಈ ಟ್ರಾವೆಲ್ಸ್ನ ಎಲ್ಲ ಬಸ್ಗಳದ್ದು ಇದೇ ಕಥೆನಾ? ಆ ಬಗ್ಗೆ ಕೂಡ ಮಾಹಿತಿ ಸಿಗ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಇವರು ಜನರ ಜೀವದ ಜೊತೆಗೆ ಚೆಲ್ಲಾಟ ಆಡ್ತಾ ಇರ್ತಾರೆ, ಅಮಾಯಕರ ಪ್ರಾಣವನ್ನ ಬಲಿ ಪಡ್ಕೊಳ್ತಾರೆ. ಒಂದೇ ಒಂದು ಡಾಕ್ಯುಮೆಂಟ್ ನೆಟ್ಟಿಗಿಲ್ಲ ಈ ಬಸ್ದು ಅನ್ನೋದು ಗೊತ್ತಾಗ್ತಾ ಇದೆ. ಅಕಸ್ಮಾತ್ ಎಲ್ಲ ಡಾಕ್ಯುಮೆಂಟು ಸರಿ ಇದ್ದಿದ್ರೆ, ಮೇಂಟೆನೆನ್ಸ್ ಇದ್ದಿದ್ರೆ ಸಮಸ್ಯೆನೇ ಆಗ್ತಾ ಇರ್ಲಿಲ್ವೇನೋ. ಈ ದುರಂತದಲ್ಲಿ ಇಪ್ಪತ್ತು ಮಂದಿ ಪ್ರಾಣ ಕಳ್ಕೊಂಡ್ರಲ್ಲ, ಆ ಪ್ರಾಣವನ್ನು ವಾಪಸ್ ತಂದ್ಕೊಡೋರು ಯಾರು? ಹೋಗ್ಲಿ, ಜವಾಬ್ದಾರಿ ಹೊತ್ಕೊಳ್ಳೋರು ಯಾರು? ಆ ಕುಟುಂಬಸ್ಥರ ಜೊತೆಗೆ ನಿಂತ್ಕೊಳ್ಳೋದು ಯಾರು? ಬಸ್ನ ಪರಿಸ್ಥಿತಿ ನೋಡ್ತಾ ಇದ್ದೀರಾ ನೀವು, ಇದು ಬಸ್ಸಾ ಅಂತ ಯೋಚನೆ ಮಾಡ್ಬೇಕಾದಂತ ಸ್ಥಿತಿ. ಎಲ್ಲವೂ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಹೋಗ್ಬಿಟ್ಟಿದೆ. ಮುಂಜಾನೆ ಮೂರು ಹತ್ತರ ಸುಮಾರಿಗೆ ಈ ಒಂದು ದುರಂತ ಸಂಭವಿಸಿರುವಂಥದ್ದು. ಚಾಲಕ ಎಸ್ಕೇಪ್ ಆಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಬೈಕಿಗೆ ಡಿಕ್ಕಿ ಹೊಡೆದಿರೋದು, ಆ ಬೈಕ್ ಸವಾರ ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಸುಮಾರು ಇಪ್ಪತ್ತು ಮಂದಿಗೆ ಗಾಯಗಳಾಗಿದೆ. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು ಟ್ರೀಟ್ಮೆಂಟ್ ಅನ್ನು ನೀಡಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಅದರಲ್ಲಿ ಎಷ್ಟು ಜನರ ಆರೋಗ್ಯ ಚಿಂತಾಜನಕವಾಗಿದೆ, ಸ್ಥಿರವಾಗಿದೆ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. ಪಾಪ ಹಬ್ಬಕ್ಕೆ ಅಂತ ಎಲ್ಲ ಖುಷಿ ಖುಷಿಯಾಗಿ ಫ್ಯಾಮಿಲಿ ಸಮೇತ ಊರಿಗೆ ಹೋಗಿದ್ರು. ಹಬ್ಬ ಫ್ಯಾಮಿಲಿ ಜೊತೆಗೆ ಮುಗಿಸ್ಕೊಂಡು ಸಂಭ್ರಮಿಸಿ ವಾಪಸ್ ತಮ್ಮ ತಮ್ಮ ಕೆಲಸ ಮಾಡುವಂತ ಜಾಗ ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ದುರಂತ ಸಂಭವಿಸಿರೋದು ನಿಜವಾಗ್ಲೂ ಬೇಸರದ ಸಂಗತಿ. ಏನು ತಪ್ಪೇ ಮಾಡದೆ ಸುಟ್ಟು ಕರ್ಕಲಾಗೋದು ಅಂತ ಹೇಳಿದ್ರೆ ಅದರಲ್ಲಿ ಮಕ್ಕಳು ಕೂಡ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಬಸ್ನಲ್ಲಿ ಇಪ್ಪತ್ತು ಮಂದಿ ಏನು ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾ ಇದ್ದರು, ಅದರಲ್ಲಿ ಇಬ್ರು ಮಕ್ಕಳು ಕೂಡ ಸಾವನ್ನಪ್ಪಿದ್ದಾರೆ. ಒಂದೇ ಫ್ಯಾಮಿಲಿಯವರು ಸಾವನ್ನಪ್ಪಿದ್ದಾರೆ. ನಿಜವಾಗ್ಲೂ ಕೂಡ ಇದೊಂದು ದೊಡ್ಡ ದುರಂತ. ಈಗಾಗಲೇ ಇದಕ್ಕೆ ಅನೇಕ ರಾಜಕಾರಣಿಗಳು ಸಂತಾಪ ಸೂಚಿಸಿದ್ದಾರೆ. ಆಸ್ಪತ್ರೆಗೆ ಅಲ್ಲಿನ ಸಂಸದರು ಭೇಟಿ ಕೊಟ್ಟಿದ್ದಾರೆ, ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಸಿಎಂ ಚಂದ್ರಬಾಬು ನಾಯ್ಡು ಅವರು ಟ್ವೀಟ್ ಮಾಡಿದ್ದಾರೆ. ನಮ್ಮ ಸಿಎಂ ಮತ್ತು ಡಿ ಸಿ ಎಂ ಕೂಡ ಟ್ವೀಟ್ ಮಾಡಿದ್ದಾರೆ. ಯಾರೇ ತಪ್ಪಿತಸ್ಥರಿದ್ರೂ ಅವರ ವಿರುದ್ಧ ಶಿಕ್ಷೆ ಆಗಬೇಕು ಅನ್ನುವಂಥ ಆಗ್ರಹ ಕೂಡ ಹೆಚ್ಚಾಗಿದೆ. ಖಾಸಗಿ ಬಸ್ಗಳ ಸಮಸ್ಯೆ ಇದೇನೆ. ಇತ್ತೀಚೆಗೆ ಈ ಖಾಸಗಿ ಬಸ್ಗಳ ಆಡಿದ್ದೇ ಆಟ ಆಗ್ಬಿಟ್ಟಿದೆ. ಎ ಸಿಗೆ ಪರ್ಮಿಷನ್ ಇಲ್ಲ ಅಂತರೂ ಬೇರೆ ಬಸ್ಗಳನ್ನು ಎ ಸಿ ಆಗಿ ಕನ್ವರ್ಟ್ ಮಾಡೋದು, ಆ ಎಸ್ ಎ ಮುಗ್ದೋಗಿದ್ರೆ ಆ ಬಸ್ಗಳನ್ನು ಓಡಿಸೋದು, ಇದೆಲ್ಲವೂ ಕೂಡ ಈ ಥರದ ಅವಘಡಗಳು ಮತ್ತು ಈ ಥರದ ದುರಂತಗಳಿಗೆ ಕಾರಣ ಆಗುತ್ತೆ, ಎಡೆ ಮಾಡಿಕೊಡುತ್ತೆ.
మేము హైదరాబాద్ నుంచి నైట్ టెన్ థర్టీకి బయలుదేరాము. అందరం నిద్రలోనే ఉన్నాము. పెద్ద సౌండ్ వచ్చింది. తర్వాత మేము ఫై టైర్ ఏమైనా ప్యాచర్ అయింది అనుకున్నాము. తర్వాత చూస్తే ఫుల్ పొగ వచ్చేసిందండి. తర్వాత ఇమీడియట్గా ఫైర్ అయ్యా, ఫుల్ మంటలు వచ్చేసాయి. ఇంకా మాకు అర్థం కాలేదు. సైడ్ డోర్ ఒకటి పగలగొట్టి నలుగురిని సేవ్ చేశాను. ఇంకా మా ఫ్యామిలీ ఇంకా నలుగురు అక్కడే ఉండిపోయారండి. చాలా ఇబ్బందిగా ఉందండి.
ఎక్కడి నుంచి వస్తున్నారు? ఏమిట్లో వస్తున్నారు? ఇంతకు ఏం జరిగింది?
కావేరీ ట్రావెల్స్లో వస్తున్నాం. హైదరాబాద్ నుంచి బెంగళూరు వెళ్తున్నాం.
ఎక్కడ జరిగింది కరెక్ట్ ఏమన్నా?
kurnool నుంచి ఒక ట్వంటీ కిలోమీటర్స్ తర్వాత kurnool దాటి చనిపోయారు సార్. ఒక ట్వంటీ ఫైవ్ మెంబర్స్ దాకా చనిపోయి ఉంటారు.
మొత్తం బస్సు వల్ల ఎంతమంది ఉండొచ్చు మీరు అంటారు?
Forty two forty two numbers అండి. మేము హై.
బండికి సమ్ ఏదో ఇష్యూ అయ్యింది. ఆ టైంలో బైక్ బస్ కిందకు వచ్చింది. దానివల్ల మంటలు రావడం స్టార్ట్ అయింది. ఇంకా దూకాల్సిన వాళ్ళు ఏదో ఒకటి చేసి దూకాల్సిన వాళ్ళు దూకేశారు.
ఎన్ని ప్రమాదం ఎన్ని గంటలకు జరిగింది?
బయటపడడం
ప్రమాదం ఎన్ని గంటలకు జరిగింది?
మూడు మూడు నుంచి మూడు పది మధ్యలో ఏమో జరిగింది.
బస్సులో బస్సులో ఎంతమంది ప్రయాణిస్తున్నారు?
నలభై పైన మంది.
అక్కడ స్పాట్లో మీరు దిగినప్పుడు ఏమైనా ఇన్సిడెంట్ జరిగింది అక్కడ?
అంటే ఆ, మేము దిగిన వెంటనే ఇంకా బస్సు స్టార్ట్ ఒక ఫైవ్ ఫైవ్ మినిట్స్కి ఇంకా వెళ్ళడం అట్లా స్టార్ట్ అయింది.
మీరు దిగిన వెంటనే జరిగిందా ఇన్సిడెంట్? మీరు ఎక్కడి నుంచి ఎక్కడికి వెళ్తున్నారు?
మ్యామ్,
మీరు ఎక్కడి నుంచి ఎక్కడికి వెళ్తున్నారు?
హైదరాబాద్ నుంచి బెంగళూరు.
బెంగళూరు వస్తున్నానండి.
Okay madam.
So three three thirty ఆ టైంలో.